ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari Off Road Motor Sports Association registered ಆದಂತ ಕಾರ್ಯದರ್ಶಿಯಾದ ನಾನು ಏನೋ ಕೆನಿತ್ ವರ್ಮಾ ಹೇಳುವುದೇನೆಂದ್ರೆ, ಈ ಒಂದು K34 Ballari Off Road 4x4 challenge season 1ಗೆ ನಮಗೆ ಸುಮಾರು ಜನ ಪಾರ್ಟಿಸಿಪೆಂಟ್ಸ್ ಎಲ್ಲ ಸುಮಾರು ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಸುಮಾರು ಕರ್ನಾಟಕದಿಂದ ಹಾಸನ, ಸಕಲೇಶ್ಪುರ, ಎನ್ಆರ್ ಪುರ, ಬೆಂಗಳೂರು, ಮತ್ತೆ ಬಿಜಾಪುರ, ಮತ್ತೆ ಗುಲ್ಬರ್ಗ, ಗೋವಾ, ಮಹಾರಾಷ್ಟ್ರ, ಪುಣೆ, ಕರಾಡ್ ಎಲ್ಲ ಕಡೆಯಿಂದನೂ ಬರ್ತಾ ಇದ್ದಾರೆ. ಇದರಲ್ಲಿ ಕ್ಯಾಟಗರೈಸ್ ಮಾಡಿದೀವಿ, ಕೆಲವೊಂದು ಕ್ಯಾಟಗರೀಸ್ ಮಾಡಿದೀವಿ. ಅದರಲ್ಲಿ ಬಂದು expert petrol, expert diesel, modified petrol, modified diesel, Thar 2020 ಮತ್ತು ಜಿಮ್ನಿ ಕ್ಯಾಟಗರಿ ಹಾಗೂ ಮತ್ತೆ ಲೇಡೀಸ್ ಕ್ಯಾಟಗರಿಯನ್ನು ಮಾಡಿದೀವಿ ಇದರಲ್ಲಿ. ಸೊ ಇದರಲ್ಲಿ ಲೇಡೀಸ್ ಕ್ಯಾಟಗರಿಯಲ್ಲಿ ಬಿಜಾಪುರಿಂದ ಆದಂತ ಕವಿತಾ ದೇಸಾಯಿ ಅವರು ಹಾಗೂ ಸಹ್ಯಾದ್ರಿ ಆಫ್ ರೋಡರ್ಸ್ ಇಂದ ಪ್ರೇರಣಾ ಬಲ್ಲ ಅವರು ಹಾಗೂ ಬೆಂಗಳೂರಿಂದ ಮೀನಾ ಶ್ರೀಕಾಂತ್ ಮತ್ತೆ ಸುಮಾರು ಜನ ಇನ್ನೂ ಬರ್ಲಿಕ್ಕಿದ್ದಾರೆ. ಬಳ್ಳಾರಿಯಿಂದನೂ ಕೆಲವೊಂದು ಸ್ಪರ್ಧಿಗಳು ಭಾಗವಹಿಸಲಿದ್ದಾರೆ ಇದೇ ಕಾರ್ಯಕ್ರಮದಲ್ಲಿ. ಹಾಗೂ ಈ ಒಂದು ಸ್ಪರ್ಧೆ ಒಂದು ಯೂತ್ಗಳಿಗೆ ಒಂದು ಎಂಕರೇಜ್ಮೆಂಟ್ ಮತ್ತೆ ಅಡ್ವೆಂಚರ್ ಸ್ಪೋರ್ಟ್ಸ್ ಆಗಿ ಅವ್ರಿಗೆ ಇಲ್ಲಿಗಲ್ ವೇ ಅಲ್ಲಿ ಮಾಡ್ಲಾರ್ದಂಗೆ ಲೀಗಲ್ ಆಗಿ ಎಲ್ಲಾ ಪರ್ಮಿಷನ್ಸ್ ಇಂದ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಲು ಒಂದು ಅವಕಾಶ ಮಾಡಿದ್ದೀವಿ. ಸೊ ನಮಗೆ ಎಲ್ಲಾ ತರದ ಸಹಾಯ ನಮ್ಮ ಪತ್ರ ಮಿತ್ರರಿಂದ ಈ ಒಂದು ಸ್ಪರ್ಧೆ ಈವೆಂಟ್ ಅನ್ನು ಇನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಮೋಟ್ ಮಾಡ್ಲಿಕ್ಕೆ ನವೆಂಬರ್ 28, 29 ಹಾಗೂ 30ನೇ ತಾರೀಕಿದೆ. ಅದು ಶುಕ್ರವಾರ, ಶನಿವಾರ ಹಾಗೂ ಭಾನುವಾರದಂದು. ಶುಕ್ರವಾರದಂದು 28 ಮಧ್ಯಾಹ್ನ 3 ಗಂಟೆಯಿಂದ 6 ಗಂಟೆವರೆಗೂ ಡ್ರೈವರ್ಸ್ ಬ್ರೀಫಿಂಗ್ ಅಂತೇಳಿ ಇರುತ್ತೆ, ಸ್ಕ್ರೂಟ್ನಿಂಗ್ ಇರುತ್ತೆ. ಸೊ ಸ್ಪರ್ಧಾರ್ಥಿಗಳು ಯಾರು ಬೇರೆ ಊರಿಂದ ಬಂದಿರ್ತಾರಲ್ಲ, ಅವರಿಗೆಲ್ಲ ನಾವು ವೆಹಿಕಲ್ಸ್ ಎಲ್ಲ ಸೇಫ್ಟಿ ಮೆಜರ್ಸ್ ಎಲ್ಲ ಚೆಕ್ ಮಾಡ್ತೀವಿ. ಅದರಲ್ಲಿ ಸೀಟ್ ಬೆಲ್ಟ್ಸ್ ಎಲ್ಲ ವರ್ಕಿಂಗ್ ಇದೆ ಇಲ್ಲ, ಬ್ರೇಕ್, ಲೈಟ್ಸ್, ಹೆಲ್ಮೆಟ್, ಗ್ಲೌಸ್ ಪ್ರತಿಯೊಂದು ಅವ್ರು ಕ್ಯಾರಿ ಮಾಡಿದಾರ ಇಲ್ಲ, ಈವೆಂಟ್ ಅಲ್ಲಿ ನಾಳೆ ಸ್ಪರ್ಧೆ ಮಾಡ್ಲಿಕ್ಕೆ. ಸೊ ಅದನ್ನೆಲ್ಲ ಚೆಕ್ ಮಾಡ್ತೀವಿ 28ನೇ ತಾರೀಕು. ಹಾಗೂ 29ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ನಮ್ದು ಫ್ಲಾಗ್ ಆಫ್ ಪೋಲೋ ಪ್ಯಾರಡೈಸ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ಮಾರ್ಗ ಬಂದು ಪೋಲೋ ಪ್ಯಾರಡೈಸ್ ಇಂದ first gate over bridge, radio park, Belagal cross, ಅಲ್ಲಿಂದ ಬೆಳಗಲ್ ವಿಲೇಜ್ ಹೋಗ್ಬಿಟ್ಟು ಜಾನೆಕುಂಟೆಗೆ ನಾವು ಮುಟ್ಲಿಕ್ಕಿದ್ವಿ. ಸೊ ಈ ಒಂದು ಸ್ಪರ್ಧೆಯನ್ನು ಸ್ಟಾರ್ಟ್ ಮಾಡ್ಲಿಕ್ಕೆ ಮುಂದಿತವಾಗಿ ನಮ್ಮ ರೂರಲ್ MLA ಅವರು ಸರ್ ಅವರು ಬರ್ಲಿಕ್ಕಿದ್ದಾರೆ ಹಾಗೂ ಬರ್ತೀನಿ ಎಂದು ಹೇಳಿದ್ದಾರೆ. ಸ್ಪರ್ಧೆಗಳು ಗೋವಾದಿಂದ ಮಹಾರಾಷ್ಟ್ರ, ಮತ್ತೆ ಕರಾಡ್, ಮತ್ತೆ ಬಿಜಾಪುರ, ಪುಣೆ, ಮತ್ತೆ ಗುಲ್ಬರ್ಗ, ಯಾದಗಿರಿ, ಸುರ್ಪೂರ್, ಮಡಿಕೇರಿ, ಬೆಂಗಳೂರು, ಹಾಸನ್, ಸಕಲೇಶ್ಪುರ, ಎನ್ಆರ್ ಪುರ, ಇಲ್ಲಿ ಚಿಕ್ಕಮಗಳೂರು, ಕೇರಳ, ಇಲ್ಲಿಂದೆಲ್ಲ ಗೋವಾದಿಂದ ಎಲ್ಲ ಬರ್ಲಿಕ್ಕಿದ್ದಾರೆ ಸ್ಪರ್ಧೆಗಳು.
ಸರ್, ಇದರಲ್ಲಿ ಪ್ರೈಸಸ್ ಬಂದು ಮಾಡಿಫೈಡ್ ಅವರಿಗೆ 30,000 ಫಸ್ಟ್ ವಿನ್ನರ್ಸ್ ಗೆ, ಫಸ್ಟ್ ರನ್ನರ್ ಅಪ್ ಗೆ 20,000 ಹಾಗೂ ಥರ್ಡ್ ಪ್ರೈಸ್ ಅವರಿಗೆ 10,000 ವಿತ್ ಟ್ರಾಫೀಸ್, ಸರ್ಟಿಫಿಕೇಟ್ಸ್ ಎಲ್ಲ ಕೊಡ್ತಾ ಇದೀವಿ ಸರ್ ಮಾಡಿಫೈಡ್ ಅವರಿಗೆ. ಎಕ್ಸ್ಪರ್ಟ್ ಅವರಿಗೆ ಬಂದು 20,000 ಹಾಗೂ ಮತ್ತೆ 15,000 ಹಾಗೂ ಮತ್ತೆ 10,000 ಈ ತರ ಕ್ಯಾಟಗರೈಸ್ ಮಾಡಿ ಕೊಟ್ಟಿದೀವಿ. ಹಾಗೂ ಲೇಡೀಸ್ ಕ್ಯಾಟಗರಿಗೆ 10,000 ಮೊದಲನೇ ಪ್ರಥಮ ಬಹುಮಾನ ಹಾಗೂ ಎರಡನೇ ಬಹುಮಾನ ಬಂದು 8,000 ಹಾಗೂ ಮೂರನೇ ಬಹುಮಾನ ಬಂದು 5,000ವನ್ನು ವಿತ್ ಟ್ರಾಫೀಸ್ ಅಂಡ್ ಸರ್ಟಿಫಿಕೇಟ್ ನಾವು ಕೊಡ್ಲಿಕ್ಕಿದ್ದೀವಿ ಸರ್.
ಇದೇ ತಿಂಗಳು 28, 29, 30ನೇ ತಾರೀಕಿನಂದು Ballari ಆಫ್ ರೋಡರ್ಸ್ ಅಂತ ಒಂದು ಇವೆಂಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಇವೆಂಟ್ಗೆ ಮೇನ್ ಆಗಿ ಇಲ್ಲಿ ಸುಮಾರು ಜನ ಇದ್ದಾರೆ. ಶ್ರೀ ಮೇಧಾ ಕಾಲೇಜ್ ಅವರು, ಇಮ್ಯಾನ್ಯುಯಲ್ ಗ್ಯಾರೇಜು, ಟೀಮ್ ಸಲೆನ್, ಮಂಜುನಾಥ ಕಾಫಿ ವರ್ಕ್ಸ್, YST tyres, ಸುಮಾರು ಜನ ನಮಗೆ ಸ್ಪಾನ್ಸರ್ಸ್ ಸ್ಪಾನ್ಸರ್ ಮಾಡಿದ್ದಾರೆ. ಅವರೆಲ್ಲರಿಗೂ ಪ್ರೋತ್ಸಾಹ ನೀಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ನಮ್ಮ Ballari ಟೀಮ್ ಇಂದ thanks ಹೇಳೋಕೆ ನಾನು ಬಹಳ ಇಷ್ಟಪಡ್ತೇನೆ.
ಫಸ್ಟ್ ಟೈಮ್ Ballari?
ಹೌದು sir, very first time in Ballari.
Shrimedha.
ಅದೇ.
ಎಲ್ಲರಿಗೂ ನಮಸ್ಕಾರ. ನಾವು Ballari KA 34 off road events association ಇಂದ ಇದೇ ತಿಂಗಳ 28, 29, 30ರಂದು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ನಮಗೆ ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಆಗಿ ಶ್ರೀಮೇಧಾ ಕಾಲೇಜು, ರಾಜ್ಮಹಲ್ ಜ್ಯುವೆಲರೀಸ್ ಮತ್ತೆ ಪೋಲೋ ಪ್ಯಾರಡೈಸ್ ಅವರು ಹಾಗೆ ಸೆವೆನ್ ಹಿಲ್ ಸೂಪರ್ ಬಜಾರ್ ಅವರು ಎಲ್ಲ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಫಸ್ಟ್ ಟೈಮ್ ಬಳ್ಳಾರಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.